ನಮಸ್ಕಾರ. ಒಂದೆರಡು ವಾರದ ಹಿಂದೆ ನಾನು ಭಟ್ಕಳದ ಹರಿಜನ್ ಕೆರೆಯ ಒಂದು ಸಣ್ಣ ಪುಟಾಣಿ ಮಗುವಿನ ಕಣ್ಣಿನ ಚಿಕಿತ್ಸೆಗೋಸ್ಕರ ಒಂದು ವಿಡಿಯೋ ಮಾಡಿದೆ. ಆದರೆ ಆ್ಯಕ್ಚುಲಿ ನಿನ್ನೆ ಮಿನಿಸ್ಟ್ರ್ ಆಫೀಸಿಂದ ಕಾಲ್ ಬಂದಿತ್ತು ಅವ್ರ ಮನೆಗೆ. ಅವರಲ್ಲಿ ಹೋದವಾಗ ಒಂದು ತಾಸು ಅವರಿಗೆ ಕ್ಲಾಸ್ ತಗೊಂಡಿದ್ದಾರೆ, ಅಂದಿದ್ದಾರೆ, ಬೈದಿದ್ದಾರೆ, ಯಾಕೆ ವಿಡಿಯೋ ಮಾಡಲಿಕ್ಕೆಲ್ಲ ಅವಕಾಶ ಕೊಟ್ರಿ ಅಂಥೇಳಿ. ನಾವು ಅವಕಾಶ ಮಾಡಿಕೊಟ್ಟಿದ್ದು ಯಾಕಂತ ಹೇಳಿದ್ರೆ ಆ ಹುಡುಗಿಗೊಂದು ನ್ಯಾಯ ಸಿಗಬೇಕು. ಇವತ್ತು ನೀವೇನು ಜನ ಸಂದರ್ಶನ ನಡೆಸಿದ್ರಲ್ಲ, ಅಲ್ಲಿ ಬರ್ಲಿಕ್ಕೆ ಹೇಳಿ ಅವಳ ಕೈಯಲ್ಲಿ ಇಪ್ಪತ್ತೈದು ಸಾವಿರ ರೂಪಾಯಿ ಕೊಟ್ಟಿದ್ರಿ. ಇತ್ತೀಚಿನ ದಿನಗಳಲ್ಲಿ ನಾವು ನೋಡ್ತಾ ಇದ್ದೇವೆ, ಒಂದು ದೇವಸ್ಥಾನಕ್ಕೆ ಎರಡು ಲಕ್ಷ, ಒಂದು ದೇವಸ್ಥಾನಕ್ಕೆ ಐದು ಲಕ್ಷ, ಇನ್ನೊಂದು ದೇವಸ್ಥಾನಕ್ಕೆ ಎರಡು ಕೋಟಿ ಏನೋ ಕೊಡ್ತಾ ಇದ್ದೀರಲ್ಲ, ಆ ಮಗುವಿಗೂ ಪಾಪ ಎರಡು ಲಕ್ಷ ಕೊಡಬೇಕನ್ನೋದು ನನ್ನ ಆಸೆ. ಅದರಿಂದ ಅವಳು ಟ್ರೀಟ್ಮೆಂಟ್ ತಗೊಳ್ಬೇಕು. ಅದೆರಡು ಕಣ್ಣುಗಳಿಂದ ನೀವು ಕಟ್ಟಿರೋ ದೇವಸ್ಥಾನಕ್ಕೆ ಬಂದು ನಮಸ್ಕಾರ ಮಾಡಲಿ. ಅದೇ ರೀತಿ ನಿಮಗೆಲ್ಲ ವೋಟ್ ಬ್ಯಾಂಕ್ ಇದೆಯೋ ಅಲ್ಲಿ ಪುಟಾಣಿ ಮಕ್ಕಳಿಗೆ, ಮಕ್ಕಳು ದೇವ್ರ ಸಮಾನ, ಅವ್ರ ಬಗ್ಗೆ ಭೇದ ಭಾವ ಮಾಡ್ತಾ ಇಲ್ಲ. ಆದರೂ ಆ ಮಕ್ಕಳಿಗೆ ಒಂದು ಕಡೆ ಎರಡು ಲಕ್ಷ ಕೊಡ್ತೀರಿ, ಇನ್ನೊಂದು ಕಡೆ ಇಪ್ಪತ್ತೈದು ಸಾವಿರ ಕೊಡ್ತೀರಿ, ಇನ್ನೊಂದು ಕಡೆ ಐವತ್ತು ಸಾವಿರ ಕೊಡ್ತೀರಿ. ಯಾಕೆ ಭೇದ ಭಾವ? ಪ್ರಾಬ್ಲಮ್ ಸಿವಿಯರ್ ಉಂಟು. ಓಕೆನಾ? ಈ ಮಗುವಿಗೆ ಎರಡು ಲಕ್ಷ ಕೊಡಿ. ನೀವು ಕೊಡ್ತಾ ಇರೋದು ನಿಮ್ಮ ದುಡ್ಡಲ್ಲ. ನಾನು ಈಗಲೂ ಹೇಳ್ತಾ ಇದ್ದೇನೆ, ಭಟ್ಕಳ ಹೊನ್ನಾವರ ಜನತೆ ದುಡ್ಡು. ಕಷ್ಟ ಕಾಲದಿದ್ದವ್ರಿಗೆ ಅವರನ್ನು ಮುಟ್ಸಿ, ಅದು ಒಳ್ಳೆ ವಿಚಾರ. ನಾನು ನೋಡಿ ರಾಜಕಾರಣ ವಿಷಯದಲ್ಲಿ ನಾನು ಹೇಳ್ತಿಲ್ಲ. ನಾನು ರಾಜಕಾರಣ ಮಾಡೋದಿದ್ರೆ ಒಂದು ವರ್ಷ ಇದ್ದಂಗೆ ಬರ್ತಿದೆ. ನಾನು ರಾಜಕಾರಣಕ್ಕೋಸ್ಕರ ಬಂದಿಲ್ಲ. ಇಲ್ಲಿನ ಜನ ಎಫೆಕ್ಟ್ ಆಗಿದ್ದಾರೆ. ಆಶ್ವಾಸನೆ ಕೊಟ್ಟು, ಸುಳ್ಳು ಸುಳ್ಳು ಆಶ್ವಾಸನೆ ಕೊಟ್ಟು ಮೋಸ ಮಾಡಿದ್ರಿ ಇದುವರೆಗೆ. ಯಾರು ರಾಜಕಾರಣ ಮಾಡಿದ್ರು ಎಲ್ಲರೂ ಮೋಸ ಮಾಡಿದ್ರು. ಆದರೆ ಇನ್ನು ಮುಂದೆ ಹಾಗಾಗಬಾರ್ದು. ಸತ್ಯಾಸತ್ಯ ಸಂಗತಿನ ಜನರಿಗೆ ಮುಟ್ಟಿಸ್ಬೇಕು ಅಂತಲೇ ನಾನು ಬಂದಿದ್ದೇನೆ. ನೀವೀಗ ಆ ಹುಡುಗಿಗೆ ಆದಷ್ಟು ಬೇಗ ಎರಡು ಲಕ್ಷ ಕೊಟ್ಟಿಲ್ಲ ಅಂತ ಹೇಳಿದ್ರೆ ನಿಮ್ಗೆ ಹೇಗೆ ದುಡ್ಡು ಬರುತ್ತೆ, ಯಾವ ರೀತಿ ಗಾಡಿಯಿಂದ ದುಡ್ಡು ಬರುತ್ತೆ ಅನ್ನೋದನ್ನು ಮುಂದೆ ನಾನು ಹೇಳಬೇಕಾಗ್ತದೆ. ನೋಡಿ, ಆದಷ್ಟು ಬೇಗ ನೀವು ಅದನ್ನು ಸರಿಪಡಿಸ್ಕೊಳ್ಳಿ.